ನಮಸ್ಕಾರ ನನ್ನ ನೆಚ್ಚಿನ ಕರುನಾಡಿನ ಕಣ್ಮಣಿಗಳೇ, ನಿಮಗೆಲ್ಲರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಜೀವನದಲ್ಲಿ ಏನೋ ದೊಡ್ಡದಾಗಿ ಆಗಬೇಕು, ಏನೋ ಸಾಧನೆ ಮಾಡಬೇಕು, ನಾನು ಹೀರೋ ಥರ ಆಗಬೇಕು, ನಾನು ಯಾಕೆ ಆಗಲ್ಲ, ನಾನೊಬ್ಬ ಬಿಸ್ನೆಸ್ ಮ್ಯಾನೇ ಆಗಬೇಕಾಗಿತ್ತು, ನಾನು ಯಾಕೆ ಆಗ್ತಿಲ್ಲ, ನಾನೊಬ್ಬ ಡಾಕ್ಟ್ರ್ ಆಗಬೇಕಾಗಿತ್ತು, ಡಾಕ್ಟ್ರು ಅಂದರೆ ಎಕ್ಸಾಮ್ಗಳು ಓದಬೇಕಂತೆ, ತಲೆನೋವು, ಯಾಕೆ ಗುರು ಇವೆಲ್ಲ ಬೇಡ, ಪೊಲೀಸ್ ಆಗೋಣ, ಪೊಲೀಸು ಓ ಫಿಟ್ನೆಸ್ ಇರಬೇಕಂತೆ, ಅದು ಇದು ನಿಮಗೂ ಅನಿಸಿರ್ಬೋದು. ಜೀವನದಲ್ಲಿ ಎಲ್ಲ ನಾವು ಆಗಬೇಕು ಅಂದರೆ ಸಕ್ಸಸ್ ಆಗಿರೋನ ಕಂಡಾಗ ನಮಗೆ ನಾವು ಅವ್ರ ಥರ ಆಗಬೇಕಲ್ಲ ಅಂದ್ಕೊಳ್ತೀವಿ ಅಷ್ಟೇ, ಬಟ್ ಪ್ರಯತ್ನ ಇಲ್ಲ. ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಅದು ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ ನಮ್ಮ ಕೈಯಲ್ಲಿ. ಈಗ ಜಸ್ಟ್ ಎಕ್ಸಾಂಪಲ್ ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನಾನು ನಿಮ್ಮ ಜೊತೆ ಆಡಿಯನ್ಸ್ ಜೊತೆ ಈ ಥರ ಮಾತಾಡಬೇಕು, ಈ ಥರ ಒಂದು ಇನ್ಫಾರ್ಮೇಟಿವ್ ವೀಡಿಯೋಸ್ ಅಂದರೆ ಒಂದು ಮಾರ್ಗದರ್ಶನ ಮೋಟಿವೇಶನ್ ಕೊಡಬೇಕು ಅಂತ ಒಂದು ತಿಂಗಳಿಂದ ಅಂದ್ಕೊಳ್ತಿದ್ದೆ. ಒಂದು ತಿಂಗಳಿಂದ ಅಂದರೆ ಒಂದು ವಾರ ಆಯಿತು, ಎರಡು ವಾರ ಆಯಿತು, ಮೂರು ವಾರ ಆಯಿತು, ಒಂದು ತಿಂಗಳೇ ಆಗೋಯಿತು. ಮತ್ತು ಇನ್ಯಾವಾಗಪ್ಪ ಸ್ಟಾರ್ಟ್ ಮಾಡೋಣ? ಹೇಗೆ ಅಂದರೆ ಸ್ಟಾರ್ಟ್ ಮಾಡೋಕ್ಕೆ ಅಂದರೆ ಒಂದಾ ಎರಡ ನೂರೆಂಟು ಅಡ್ಡಿ ಆತಂಕಗಳು, ಅದನ್ನೆಲ್ಲ ತಪ್ಸ್ಕೊಬರ್ಬೇಕಲ್ಲ. ಜೀವನ ಸುಮ್ಮನೆ ಆಗಲ್ಲ, ತಪ್ಪಿಸ್ಕೊಂಡು ಬಂದಾಗಲೇ ಆ ಒಂದು ಫಲಿತಾಂಶನೇ ಆಗಿರ್ಬೋದು, ಸಕ್ಸಸ್ಗೆ ಒಂದು ಮೀನಿಂಗೇ ಆಗಿರ್ಬೋದು ಸಿಗೋಕ್ಕೆ ಸಾಧ್ಯ. ಹೆಂಗಾಯಿತು ಅಂದರೆ, ಇಷ್ಟು ದಿನ ಆಯ್ತಪ್ಪ, ಇವತ್ತು ಒಂಚೂರು ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದೆ ಅನಿಸುತ್ತೆ. ಡಿಸೈಡ್ ಮಾಡಿಬಿಟ್ಟು ಎಲ್ಲ ನೈಟ್ ಸಿಕ್ಸ್ ಓ ಕ್ಲಾಕ್ ಆಯಿತು, ಅಂಗಡಿ ಹತ್ರ ಇದ್ದೆ. ಹೋಗಬೇಕು ಈಗ ಮನೆಗೆ ಹೋಗಿ ಶೂಟ್ ಮಾಡೋಣ, ಎಲ್ಲರ ನಮ್ಮ ಆಡಿಯನ್ಸ್ ಸಬ್ಸ್ಕ್ರೈಬರ್ ಜೊತೆ ಮಾತಾಡೋಣ ಖುಷಿಯಿಂದ ಅಂತ ಪ್ಲ್ಯಾನ್ ಮಾಡಿದೆ. ಮನೆಗೇನೋ ಹಾಲು ಏನೋ ಬೇಕಾಗಿತ್ತಂತೆ, ಎಲ್ಲ ಫೋನ್ ಮಾಡಿ ತಗೊಂಡೆ. ತಗೊಂಡು ಅಂದರೆ ಕಷ್ಟ ಅದೇ ಸಮಯದಲ್ಲಿ ಕಸ್ಟಮರ್ ಬಂದೊಬ್ಬರು, ಏನೋ ಐಟ ಹಾಲು ಬೇಕು, ಎಲ್ಲ ಬೇಕಾಯಿತು ಒಂದು ಎರಡು ಲೀಟ್ರು ಅಂತ ಏನೋ ಕೇಳೋದು, ತೊಗೊಂಡ್ರು. ಮತ್ತು ಕೊಟ್ಟೆ ಅವ್ರಿಗೆ. ನಾನು ಅವ್ನು ಕಳಿಸ್ಬಿಟ್ಟು ನಾನು ಹೋಗೋಣ ವೀಡಿಯೋ ಮಾಡೋಣ ಟೈಮ್ ಆಗುತ್ತೆ ಅಂತ ಹೋಗೋ ಟೈಮಲ್ಲಿ ಏನಾಯ್ತು ಗೊತ್ತಾ, ಮೇಯ್ನ್ ಎಲ್ಲ ಎತ್ಕೊಂಡಿದ್ದೀನಿ, ಕೀನೇ ಇಲ್ಲ. ಇದೆಂಥ ಸರ್ಪ್ರೈಸಿಂಗ್ ಗುರು, ಕೀನೇ ಇಲ್ವಲ್ಲ, ಮತ್ತೆ ಹೆಂಗೆ ಹೋಗಲಿ ನಾನು?
ಹುಡುಕ್ದೆ ಹುಡುಕ್ದೆ ಹುಡುಕ್ದೆ, ಏನು ಗುರು ಎಲ್ಲಿ ಏನು ಮಾಡೋಣ ಅಂತಾನೆ ಅರ್ಥ ಆಗ್ತಿಲ್ಲ. ಕೀನೇ ಸಿಕ್ಕಿಲ್ವಲ್ಲ, ಇವತ್ತು ನಾನು ಹೋಗ್ಬಿಟ್ಟು ವೀಡಿಯೋ ಮಾಡಬೇಕು ಬೇರೆ. ಇವತ್ತು ಫಸ್ಟು ವೀಡಿಯೋ ಮಾಡಬೇಕು ಅಂತ ಒಂದು ತಿಂಗಳಿಂದ ಅಂದ್ಕೊಂಡಿದ್ದು ಇವತ್ತು ಮಾಡಬೇಕು ಅಂತ ಒಂಚೂರು ಗಟ್ಟಿಯಾಗಿ ಅಂದ್ಕೊಂಡಿದ್ದೀನಿ. ಇಂಥ ಟೈಮಲ್ಲೇ ಈ ಥರ ಆಗೋಯ್ತಲ್ಲ ಎಡವಟ್ಟು ಅಂತ ಹುಡುಕಿ ಹುಡುಕಿ ನೋಡ್ತಿದ್ದೆ. ಆವಾಗ ಒಂದು ಐ ಇದು ಬಂತು ಥಾಟು, ಓ ನಾನೇನಾದರೂ ಕಸ್ಟಮರ್ ಹಾಲು ಕೊಡುವಾಗ ಬ್ಯಾಗಲ್ಲಿ ಏನಾದರೂ ನಾನು ಕೀನ್ ಹಾಕ್ಬಿಟ್ನಾ ಅಂತ ಯೋಚನೆ ಬಂತು. ಆಗ ಎಲ್ಲಿ ನೋಡೋಣ, ಕಸ್ಟಮರ್ ನೋಡಿದ್ರೆ ಈಚೆ ಇಲ್ಲ, ಆ ಕಡೆ ಈ ಕಡೆ ಗಾಬರಿಯಿಂದ ನೋಡ್ತೀನಿ, ಕಸ್ಟಮರ್ ಇಲ್ಲೇ ಇಲ್ಲ. ಓಡಿದೆ ಓಡಿದೆ, ಪಾರ್ಕ್ ಕೆಳಗಡೆ ಡೌನ್ವರೆಗೂ ಓಡಿದೆ. ಮತ್ತೆ ಅಲ್ಲಿದ್ದು ತರಕಾರಿ ಅಂಗಡಿ ಹತ್ರ, ಮೇಡಮ್ ಮೇಡಮ್ ನಾನು ನಿಮಗೆ ಐಟಮ್ ಕೊಡುವಾಗ ಬೈ ಮಿಸ್ಟೇಕ್ ಆಗಿ ಕೀನು ಅದ್ರ ಜೊತೆ ಹಾಕ್ಬಿಟ್ಟಿದ್ದೀನಿ, ಒಂಚೂರು ನೋಡ್ತೀರಾ ಚೆಕ್ ಮಾಡ್ತೀರಾ ಅಂದೆ. ಮತ್ತೆ ಅಪ್ಪ ಕಾಲ್ ಬಂತು. ಕಾಲ್ ಬಂದರೆ ಸುಮ್ಮನೆ ಏನೋ ಫೋನ್ ಮಾಡ್ತಾ ಅಂತ ಕಟ್ ಮಾಡಿದೆ. ಮತ್ತೆ ಇನ್ನೊಂದ್ಸಲ ಕಾಲ್ ಬಂತು, ಅವರೆಲ್ಲ ಚೆಕ್ ಮಾಡಿದ್ರು. ಮತ್ತೆ ಫೋನ್ ಎತ್ತಿದ್ರೆ, ಓ ಇಲ್ಲೇ ಬಿದ್ದೈತೆ ಬಾರೋ, ಶೋಕೇಸ್ ಕೆಳಗಡೆ ಬಿದ್ದಿತ್ತು ಅಂತ ಹೇಳಿದ್ರು. ಆಗ ಓಡೋದೆ, ಸಿಕ್ತಪ್ಪ ಸಿಕ್ತು. ಹೋಗ್ಬಿಟ್ಟು ಮನೆಗೆ ಇವತ್ತಾದ್ರು ವೀಡಿಯೋ ಮಾಡೋಣ, ವೀಡಿಯೋ ಮಾಡಿ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ ಮಾತಾಡೋ ಒಂದು ಟೈಮ್ ಆಸನ್ನವಾಗಿದೆ ಅಂತ ಬಂದು ಈಗ ಮಾಡಿದೆ. ಲೈಫಲ್ಲೂ ಅಷ್ಟೇ, ನಾವು ಕನಸು ಕಾಣೋದು ದೊಡ್ಡ ವಿಷಯ ಅಲ್ವೇ ಅಲ್ಲ ಅಲ್ವಾ? ಕನಸು ಎಲ್ಲರೂ ಕಾಣ್ತಾರೆ, ಬಟ್ ನೂರರಲ್ಲಿ ಟೆನ್ ಪರ್ಸೆಂಟ್ ಮಾತ್ರ ಸಕ್ಸೀಡ್, ಯಶಸ್ವಿ ವ್ಯಕ್ತಿಗಳಾಗೋದು. ಯಾಕೆ ಇಷ್ಟೊಂದು ಕಷ್ಟನ ಈ ಒಂದು ಜನ್ರೇಷನಲ್ಲಿ, ಈ ಒಂದು ಈ ಥರ ಸೋಂಬೇರಿತನ, ಲೇಸಿನೆಸ್ಸು, ಮತ್ತು ಅದಲ್ದಿರ ಸೋಷಿಯಲ್ ಮೀಡಿಯಾ ಅದು ಇದು ಇರೋ ಟೈಮಲ್ಲಿ ಅಷ್ಟೊಂದು ಕಷ್ಟನ, ಡಿಸ್ಟ್ರಾಕ್ಷನ್ಸ್ ಬೇಜಾನಿದೆ ಅಂದರೆ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಡಿಸ್ಟ್ರಾಕ್ಷನ್ಸ್ ಇದೆ, ಎಲ್ಲರೂ ಬ್ಯುಸಿಯಾಗಿದ್ದಾರೆ, ಅವರು ಕೆಲಸಗಳಲ್ಲೇ ಆಗಿರ್ಬೋದು, ಡಿಸ್ಟ್ರಾಕ್ಷನ್ಸ್ ಬೇಜಾನಿದೆ. ಇಂಥ ಟೈಮಲ್ಲಿ ನಾವು ಜಸ್ಟ್ ನಮ್ಮ ಒಂದು ಮೈಂಡ್ನ, ನಮ್ಮ ಒಂದು ಬಾಡಿನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದ್ದರೆ ಸಾಕು, ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗೋದಕ್ಕೆ ತುಂಬ ಸುಲಭ ಸ್ನೇಹಿತರೆ. ನಿಮಗೂ ಅನಿಸಿರ್ಬೋದು, ನೀವು ಟ್ರೈ ಮಾಡಿರ್ಬೋದು, ಅಂದ್ಕೊಂಡಿರ್ತೀರಿ ಏನಾದರೂ ಟ್ರೈ ಮಾಡಬೇಕು, ಏನಾದರೂ ಮಾಡಬೇಕು ಇವತ್ತು ಅಂತ. ಬಟ್ ನಿಮ್ಗೆ ಅನಿಸಿರುತ್ತೆ ಯಾವುದೋ ಒಂದು ಅಡ್ಡಿ ಬಂದಿದ ತಕ್ಷಣ ಆ ಒಂದು ಅಡ್ಡಿಯಲ್ಲೇ, ಆ ಒಂದು ಲೋಕ ಚಿಂತನಾ ಲೋಕದಲ್ಲೇ ಇದೋಗಿ ನೀವು ಮಾಡೋ ಕೆಲಸನೇ ಮರ್ತೋಗ್ತೀರಿ. ಈ ಥರ ಆಗಿರ್ಬೋದು. ಅದಕ್ಕೆ ನಿಂಗೆ ಹೇಳ್ತಾ ಇದ್ದೀನಿ, ಬರೋದು ಸಾಮಾನ್ಯ. ಅಡ್ಡಿ ಆತಂಕಗಳು ಎಲ್ಲದರಲ್ಲೂ ಬರುತ್ತೆ. ಅಡ್ಡಿ ಆತಂಕಗಳು ಬಂದಾಗ ನನಗೆ ಅನಿಸ್ತು, ವಿಡಿಯೋಗೆ ಈ ವಿಡಿಯೋ ಮಾಡೋದಕ್ಕೆ ಯಾವುದರಿಂದ ಸ್ಟಾರ್ಟ್ ಮಾಡೋಣ ಅಂತ ನಂಗೆ ಗೊತ್ತೇ ಇಲ್ಲ. ಆ ಟೈಮಲ್ಲಿ ಇದೊಂದು ಅಡಚಣೆ ಬಂತು, ಕೀ ಕಳ್ಳೋಯ್ತು ಅಂತ. ಆ ಒಂದು ಟೈಮಲ್ಲಿ ನೋಡ್ದ ನೋಡ್ದ ಟಾಪಿಕ್ ಸಿಕ್ಕಿಲ್ಲ. ಹಬ್ಬ ಒಂದು ಟಾಪಿಕ್ ಸಿಕ್ತು. ನಾವು ಯಶಸ್ವಿ ಅಂದರೆ ಸಕ್ಸಸ್ ಆಗೋದಕ್ಕೆ ಯಾವಾದ್ರು ಒಂದು ಸ್ಟೆಪ್ಪು ಇರುತ್ತಲ್ವಾ, ಆ ಒಂದು ಸ್ಟ್ರಗಲ್ನ ನಾವು ಕ್ರಾಸ್ ಮಾಡಿದ ತಕ್ಷಣ ನಮ್ಮ ಸಕ್ಸಸ್ ಕಾಯ್ತಾ ಇರುತ್ತಂತೆ. ಅದೇ ಥರ ಈ ಒಂದು ವಿಡಿಯೋ ಮಾಡೋದಕ್ಕೆ ಆ ಒಂದು ಅಡ್ಡಿ ಅನ್ನೋದು ನನಗೆ ಒಂದು ಕಂಟೆಂಟ್ ಥರ ಸಿಕ್ತು. ಆದ ಕಾರಣ ಜೀವನದಲ್ಲಿ ನಾವು ಅಡ್ಡಿ ಆತಂಕಗಳು ಬಂದಾಗ ತಲೆನೇ ಕೆಡಿಸ್ಕೋಬಾರ್ದು. ನಮಗೆ ಆ ಒಂದು ಎಬಿಲಿಟಿ ಇರುತ್ತೆ. ಹೇಗಂದರೆ, ಈಗ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸ್ಬೇಕು ಅಂದರೆ ಸುಮ್ಮನೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಗುತ್ತಾ? ಲಕ್ಷಾನುಗಟ್ಟಲೆ ಕಟ್ಟಬೇಕು. ಮಕ್ಕಳನ್ನ ನಾವು ಆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸೇರಿಸ್ಬೇಕು ಅಂದರೆ ನಮಗೊಂದು ಕೆಪಾಸಿಟಿ ಇರಬೇಕು, ಫೀಸ್ ಪೇ ಮಾಡೋ ಕೆಪಾಸಿಟಿ. ಅದೇ ಥರ ಜೀವನದಲ್ಲೂ ಅಷ್ಟೇ, ನೀನು ಸಕ್ಸಸ್ ಆಗಬೇಕು ಅಂದರೆ ಸ್ಟ್ರಗಲ್ಸ್ ಬರುತ್ತೆ. ಯಾಕೆ ಹೇಳು? ನಿಂಗೆ ಎಬಿಲಿಟಿ ಇದೆ, ಅದನ್ನ ಕ್ರಾಸ್ ಮಾಡೋ ಅಷ್ಟು ಎಬಿಲಿಟಿ ನಿನ್ನಲ್ಲಿದೆ. ಅದಕ್ಕೆ ನಿಂಗೆ ಆ ಥರ ಪ್ರಾಬ್ಲಮ್ಸು ಸ್ಟ್ರಗಲ್ಸು ಬರೋದು. ಅದನ್ನ ಫೇಸ್ ಮಾಡಿದಾಗ ನೀನು ಲೈಫಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ. ಪ್ರಾಬ್ಲಮ್ಸ್ ಇದ್ರೇ ಜೀವನ. ಬರೀ ನನಗೆ ಸಂತೋಷನೇ ಬೇಕು ಅಂದರೆ ನನಗೆ ಸ್ಟ್ರಗಲ್ಲೇ ಬೇಡ, ನಂಗೆ ಪ್ರಾಬ್ಲಮ್ಸೇ ಬೇಡ, ನನಗೆ ದೇವ್ರ ಹತ್ರ ಬೇಡ್ಕೊಳ್ತಾರೆ, ನನಗೆ ಕಷ್ಟನೂ ಬೇಡ, ಎಲ್ಲ ಫುಲ್ಲು ನೆಮ್ಮದಿ ಕೊಟ್ಬಿಡಪ್ಪ ದೇವರು, ನಂಗೆ ನೆಮ್ಮದಿ ಕೊಟ್ಬಿಡು, ಯಾವುದೇ ಕಷ್ಟ ಅಲ್ಲ, ಟೆನ್ಷನ್ಗಳು ಇರಬಾರ್ದು, ಅದು ಇರಬಾರ್ದು ಇರಬಾರ್ದು ಅಂತ ಹೇಳಿದಾಗ, ಫಾರ್ ಎಕ್ಸಾಂಪಲ್ ನಿಂಗೆ ಏನು ಬೇಡ ತಾನೆ, ಕಷ್ಟನೂ ಬೇಡ, ನೆಮ್ಮದಿ ಕ ಏನೋ ಟೆನ್ಷನ್ನು ಬೇಡ, ಏನು ಬೇಡ, just peace, rest in peace. ಏನೂ ಇಲ್ಲ ಗುರು, ಜಸ್ಟ್ ಮಲಗಾರಷ್ಟೇ. ಸತ್ತೋದ್ರೆ ಯಾವುದೇ ಸಮಸ್ಯೆ ಬರಲ್ಲ, ಯಾವುದೇ ಟೆನ್ಷನ್ ಇರಲ್ಲ, ಊಟ ಮಾಡುವಷ್ಟು ಕಷ್ಟನೂ ಇರಲ್ಲ ನೋಡು. ಜಸ್ಟು ಎಷ್ಟು ಬೆಸ್ಟ್ ಐಡಿಯಾ ಅಂದರೆ ಅಷ್ಟು ಬೆಸ್ಟ್ ಐಡಿಯಾ. ಸತ್ತದ್ಮೇಲೆ ನಮ್ಗೇನು ಟೆನ್ಷನ್ಸ್ ಇರುತ್ತೆ, ಏನು ಪ್ರಾಬ್ಲಮ್ಸ್ ಇರುತ್ತೆ? ಪ್ರಾಬ್ಲಮ್ಸ್ ಇದ್ದಾಗೆ ತಾನೇ ನಮ್ಮ ಒಂದು ಎಬಿಲಿಟಿ, ನಮ್ಮ ಒಂದು ಸ್ಟ್ರೆಂತು, ನಾವೇನು ಅಂತ ತಿಳ್ಕೊಳ್ಳೋಕ್ಕೆ ಸಾಧ್ಯ ಅಷ್ಟೇ. ಆದ ಕಾರಣ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇದೇ ರೀತಿಯಾಗಿ ಇನ್ನು ಮುಂದೆ ಲೈಫಲ್ಲಿ ಯಾವ ರೀತಿ ಇರಬೇಕು, ಸ್ಟ್ರಗಲ್ಸು ಏನೇನು ಫೇಸ್ ಮಾಡ್ತೀರಿ, ಯಾವ ರೀತಿ ಸುಮ್ಮನೆ ಮೋಟಿವೇಶನ್ನು ಅಂದರೆ ಜಸ್ಟು ನಮ್ಮ ಫ್ಯಾಮ್ಲಿಯಲ್ಲಿ ನಾವು ನಮ್ಮ ತಂದೆ ತಾಯಿಯನ್ನು ನೋಡಿಕೊಂಡೇ ಮೋಟಿವೇಟ್ ಆಗ್ಬೋದು. ನಮಗೆ ಮೋಟಿವೇಶನ್ ಕೊಡೋದಕ್ಕೆ ಸೂಲಿಬೆಲೆ ಚಕ್ರವರ್ತಿನೇ ಬರಬೇಕು ಅಂತೇನಿಲ್ಲ. ನಮಗೆ ನಮ್ಮ ತಂದೆ ತಾಯಿನೇ ನಮಗೆ ಸ್ಫೂರ್ತಿ. ಒಂದು ತಿಳ್ಕೊಳ್ಳಿ, ತಿಳ್ಕೊಂಡು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೋದು. ನೋಡಿ ನನ್ನ ನೆಚ್ಚಿನ ಕರುನಾಡಿನ ಕಣ್ಮಣಿಗಳೇ, ಲೈಫಲ್ಲಿ ಇಷ್ಟೆಲ್ಲ ಸ್ಟ್ರಗಲ್ಸ್ ಇರುತ್ತೆ. ಆದ ಕಾರಣ ನಾವು ಆ ಸ್ಟ್ರಗಲ್ನ ಫೇಸ್ ಮಾಡಾಗಲೇ ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ. ಈ ಒಂದು ವಿಡಿಯೋದಲ್ಲಿ ನಿಮಗೇನಾದರೂ ಒಂದು ಬೆಲೆ ಬಾಳುವ ಮೌಲ್ಯ ಸಿಕ್ಕಿದ್ರೆ ಈ ಒಂದು ವಿಡಿಯೋಗೆ ನಿಮ್ಮ ಒಂದು ಸಣ್ಣದಾದ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದಂತೂ ಮರೆಯಲ್ಲ ಅಂತ. ಮತ್ತು ನಿಮ್ಮ ಒಂದು ಸಪೋರ್ಟ್ನಿಂದ ನನಗೆ ಇನ್ನಷ್ಟು ಮತ್ತಷ್ಟು ವಿಡಿಯೋಗಳು ಮಾಡುವ ಒಂದು ಪ್ರೇರೇಪಣೆ ನನಗೆ ಸಿಗುತ್ತೆ. ನನ್ನೆಲ್ಲ ನೆಚ್ಚಿನ ಸಬ್ಸ್ಕ್ರೈಬರ್ಸ್ಗೂ ಒಂದು ಸಣ್ಣ ವಿರಾಮದೊಂದಿಗೆ ಮತ್ತೆ ಸಿಗುವ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಅತ್ಯಾಕರ್ಷ ಅತ್ಯದ್ಭುತವಾದ ವಿಷಯದೊಂದಿಗೆ ಸಿಗ್ತೀನಿ. ತುಂಬ ಧನ್ಯವಾದಗಳು.